ಇದರಲ್ಲಿ ಅಡಗಿದೆ ಸರ್ವಸಾದಗಳು ಯಾವ ತರ ಆದರೂ ಕೂಡ ನಾವೇನ್ ಮಾಡ್ತೇವೆ ಧ್ಯಾನ ಮಾಡ್ತೇವೆ ಅದು ಬಣ್ಣ ಯಾವ್ದೈತಿ ಅವ್ರ ಕೆಲವರು ಯಾವ್ದೈತಿ ಅವ್ರ ಸರಿ ಎಷ್ಟು ಎತ್ತರ ಐತಿ ಅವ್ರದ್ದು ಗುಣಗಳು ಎಷ್ಟು ಹಿಂಗೆ ಚಿಂತನೆ ಮಾಡೋದು ಆಯ್ತಲ್ಲ ಮುಂದಿನ ನಟ್ಟ ಚೆದುಗಾಗಿ ಕಮ್ಮ ದೇಹ ತೋ ಅಪ್ಪ ಸುದೇವನ ತೋ ಆ ಚিন্তಾರಿ ಓ ಚಿಂತ ತೋ ಸುದಾರಿ ಓ ಚಿಂತ ತೋ ಚಿಂತ ತೇಜೋ ಚಿಂತ ತೇಜೋ ನಿಫೇಲ್ ಕಾರಂತಾ ಆ ಈಗ ಯಾರು ನಡಕ ಗತಿ ಕರ್ಮ ನಿರ್ಷ್ಟ ಮಾಡಿರ್ತಾರ ಎಲ್ಲಾರಿಗೂ ಗೊತ್ತಿದೆ ನಮೋ ಅರಿಹಂತನ ಭಾರ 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 ಏನು ಮಾಡಬೇಕು ಅಂದ್ರೆ ಚಿಂತ ಮಾಡಬೇಕು ಮನ ಮಾಡಬೇಕು ಜಪ ಮಾಡಬೇಕು ಕರ್ಮಗಳು ನಾಶ ಆಗ್ತೈತಿ ಅಂತೇಳಿ ಹೇಳ್ತಿರ್ತಾರೆ ಅವಾಗ ನಾವೇನು ಮಾಡಬೇಕು ಈ ಸುಂದರ್ಶನ ಶೇರ್ಟಿದ್ರಲ್ಲ ಅವಾಗ ನಮಕಾರ ಮಂತ್ರಗಳನ್ನ ಚಿಂತನೆ ಮಾಡ್ತಾ ಇದ್ರು ಹೀಗಾಗಿ ಅವರಿಂದ ವಿಗಿರುಗಳು ದೂರ ಆಗ್ಬೇಕು ಅವಾಗ ನಾವು ಏನು ಮಾಡ್ಬೇಕಂತಂದ್ರೆ ಮನಸ್ಸು ಕೊಟ್ಟು ನಮೋಕರಂತ್ರಗಳನ್ನು ಜಪ ಮಾಡ್ತಾ ಇರಬೇಕು ದ್ವಾದಶ ಅಂಗಡಿಗಳನ್ನು ಶ್ರದ್ಧೆ ಮಾಡಬೇಕು ಅವಾಗಲೂ ಕೂಡ ನಮ್ಗೆ ಏನಾಗ್ತೈತಿ ವಿಷಯಗಳೆಲ್ಲ ಸಂಗ್ರಹ ಆಗ್ತದೆ ಕರ್ಮಗಳೆಲ್ಲ ಕೂಡ ನಾಶ ಆಗ್ತಾ ಹೋಗದೆ ಕರ್ಮಗಳನ್ನು ನಾಶ ಮಾಡಬೇಕಂದ್ರೆ ಅರಿಯಂತರ ನೋಡ್ಕೊತ ಕುಂದಿರಬೇಕು ತಿರ್ಬೇಕನ್ನ ನೋಡ್ಕೊತ ಕುಂದಿರಬೇಕು ಅವ್ರು ಹೆಂಗೆ ಕುಂತಾರಲ್ಲ ಅವ್ರನ್ನ ಚಿಂತನೆ ಮಾಡಬೇಕು ಅಂದ್ರೆ ನಾವು ಚಿಂತನೆ ಮಾಡ್ಕೊತ ಕುಂತರ ನಮ್ಮ ಮತಿ ನಮ್ಮ ಬುದ್ಧಿ ಏನಾಗ್ತದೆ ಕುಲಿಸಾರ್ಥದ್ರಿಂದ ಹ್ಞೂ ಸಾಕಷ್ಟು ನಮಗೆ ಕ್ಷಯೋಕ್ಷಮ ಜ್ಞಾನ ಬರ್ತಾ ಇರ್ತದೆ ಒಂದೇ ಕಡೆ ಕುಂದ್ರಂಗಿಲ್ಲ ಅದನ್ನಿಲ್ಲ ಒಂದೇ ಕಡೆ ಕುಂದ್ರಕತ್ತೆ ನಿಮ್ಗೆ ಆಗೋದಿಲ್ಲ ಆದರೂ ಕೂಡ ನೀವು ಒಂದು ಅಂತರ್ ಮೂರ್ತದಕ್ಕೇ ಧ್ಯಾನ ಮಾಡಬೇಕು ಹ್ಞೂ ಮತ್ತೆ ಬ್ಯಾಸರ ಮಾಡ್ಕೋಬಾರದು ಸರಳವಾಗಿ ಇರಬೇಕು ಹೀಗಾಗಿ ಅವರ ಶರೀರದಲ್ಲಿ ಕೂಡ ಯಾವ ಶರೀರದಲ್ಲಿ ಅರಿಯಂತ್ರ ಶರೀರದಲ್ಲಿ ಕೂಡ ಧ್ಯಾನ ಮಾಡಬೇಕಾದ್ರೆ ಪರಮೌದಾರಿಕ ಶರೀರ ಅಂತೇಳಿ ಚಿಂತನೆ ಮಾಡಬೇಕು ಪ್ರತಿಯೊಬ್ಬರು ಚಿಂತನೆ ಮಾಡಬೇಕು ಅವ್ರಿಗೆ ಅನಂತ ಶಕ್ತಿ ಅನಿಂದರ ಬರ್ತದೆ ನಾಲ್ಕು ಜಾತಿ ತರಗಳ ನಾಶ ಮಾಡ್ಕೊಂಡ್ರೆ ಅವ್ರಿಗೆ ಅನಂತ ಶಕ್ತಿಗಳನ್ನ ಪ್ರಾಪ್ತಿ ಮಾಡ್ಕೊತಾರ ಅವ್ರಿಗೆ ಯಾರಿಗೆ ಐದು ಕಾಲ ಮಾಡೋದಿಲ್ಲ ಅವ್ರು ಐದ್ ಕಾಲ ಮಾಡೋದಿಲ್ಲ ಯಾರಿಗೂ ಕೂಡ ಅವರು ಮೋವ ಯಾರಿರ್ತದೆ ಅವರೆಲ್ಲರ ಸಮಸ್ಯೆ ಅವ್ರು ಮೋಹಿ ತರಗಳೇ ನಾಶ ಮಾಡ್ಕೊಂಡ್ಬಿಟ್ಟಿರ್ತಾರೆ ಮಾಡ್ಕೊಂಡಿರ್ತಾರ ಅವರು ಅವ್ರ ಶರೀರದಲ್ಲಿ ಒಟ್ಟು ನಿಗೋದಿ ಜೀವನಿಲ್ಲ ನಿಗೋದಿ ಜೀವ ಅಂತದೇ ಇರೋದಿಲ್ಲ ಅದಕ್ಕೆ ಅರಿ ಅಂತಾರ ಅವ್ರು ಕೂಡ ಅವರು ಸಹಯೋಗಿ ಕೇಳಿ ಒಳಗಡೆ ಇರ್ತಾರ ಅವರು ಕೆಳಗಿನ ಗುಣಸ್ತಾನ ಬರೋದನ್ನ ಅವರು ಯಾಕಂದ್ರೆ ಅರಿ ಅಂತ ಪರಮೇಶ್ವರ್ ಅನಿಸ್ಕೊಂಡಿರ್ತಾರ ಆ ನಿಗೋದಿ ಶರೀರ ಈತಪ್ಪ ಅಂದ್ರೆ ಅವ್ರಿಗೇನು ಕರ್ಮಾತ್ಮ ಅನ್ನಂಗಿಲ್ಲ ಆ ನಿಗೋದಿ ಶರೀರ ಈತಪ್ಪ ಅಂದ್ರೆ ಕರ್ಮಾವತಾರಕ್ಕೆ ಶರೀರ ಅನ್ನಂಗಿಲ್ಲ ಆ ನಿಗೋದಿ ಶರೀರ ಈತಪಾದ್ರೆ ಮರುಮೂತ್ರ ಇರ್ತದೆ ಅಂತ ತಿಳ್ಕೊಳ್ಬೇಕು ಆ ನಿಗೋದಿ ಶರೀರ ಅವ್ರಿಗೆ ಇರೋದ್ರೆ ಅವ್ರ ಸಕಲ ಪರಮಾತ್ಮ ಅವ್ರಿಗೆ ನಿಗೋದಿ ಶರೀರ ಈತಪಾದ್ರೆ ಅವ್ರಿಗೆ ರೋಗ ಬರ್ತೈತೆ ಅಂತ ತಿಳ್ಕೊಳ್ಬೇಕು ನಿಗೋದ ಶರೀರ ಈತಪ್ರ ಅವ್ರ ಮೈ ತುಂಬಾ ಕ್ಯೂಮ್ ಆಗ್ತೈತೆ ಅಂತ ತಿಳ್ಕೊಳ್ಬೇಕು ಅದಕ್ಕಾಗಿ ನಿಗೋದಿ ಶರೀರಗಳನ್ನ ಅವರ ಶರೀರದಲ್ಲಿ ಕೂಡ ಇರೋದಿಲ್ಲ ನಿರಂತರವಾಗಿರುತ್ತಲ್ಲ ಅವ್ರಿಗೆ ಔದಾರಿಕ ಶರೀರದಲ್ಲಿ ಇರಬಹುದು ಪರಮ ಔದಾರಿಕ ಶರೀರದಲ್ಲಿ ಇರೋದಿಲ್ಲ ಹಿಂಗಾಗಿ ಅವರಿಗೆ ದುಃಖ ದುಃಖನೂ ಇರೋದಿಲ್ಲ ದುಃಖ ಎತ್ತಿಪ್ಪು ಅವ್ರು ಅರಿತಾರಿಲ್ಲ ಅವರಿಗೆ ಅವ್ರಿಗೆ ದುಃಖ ಭಾಸನೇ ಇರೋದಿಲ್ಲ ಅವರಿಗೆ ಯಾವುದು ಕೂಡ ಭಯನೂ ಇರೋದಿಲ್ಲ ಅವರಿಗೆ ಒದಡಿಲ್ಲ ಅವ್ರಿಗೆ ಯಾವಾಗಲೂ ನೋಡಿ ಗುಂಡಲ್ಲಿದ್ದು ಸುವರ್ಣಮಯ ಅಂತ ಸುವರ್ಣ ಯಾವಾಗಲೂ ಸುವರ್ಣಮಯವಾಗಿ ಇರ್ತದೆ ಅಲ್ಲಿರ್ತಾರೆ ಅದೇ ತರ ಅವ್ರದ್ದು ಆತ್ಮ ಇರ್ತದೆ ಸುವರ್ಣ ತಕ್ಕ ಜಾಸ್ತಿ ತೇಜವಾಗಿರ್ತದೆ ಅವರ ಆತ್ಮ ಯಾವಾಗಲೂ ಕೂಡ ಶುದ್ಧವಾಗಿರ್ತದೆ ನಾವು ಚಿಂತೆ ಮಾಡ್ಬೇಕು ಅವ್ರ ಆತ್ಮ ಇದೆ ನಮ್ಮ ಆತ್ಮ ಶುಭ ಇದೆ ನಾವು ಇನ್ನೂ ಪಾಪ ಮಾಡಿದ್ರೆ ಅಶುಭ ಇದೆ ಹೀಗೆ ಚಿಂತನೆ ಮಾಡಬೇಕು ಅರಿಯಂತರ ನೋಡಿದ್ರೆ ಅವ್ರ ಗುಣಗಳನ್ನು ಮಾತ್ರ ಬಿಟ್ಟು ಏನೂ ಚಿಂತನೆ ಮಾಡಬೇಕು ಶರೀರ ಬಗ್ಗೆ ಚಿಂತನೆ ಮಾಡಲಿ ಅವ್ರದ್ದು ಶರೀರಂಗಿಂತ ಚಿಂತನೆ ಮಾಡಿರಿ ಸಮಸ್ಯೆಗಳಿಂದ ಚಿಂತನೆ ಮಾಡಿರಿ ಅವ್ರದ್ದೆಲ್ಲ ಪೂರ್ವ ವೈಭವ ಚಿಂತನೆ ಮಾಡಿರಿ ತರ ಚಿಂತನೆ ಮಾಡಿದ್ರೆ ನಮ್ಗೆ ಹೆಂಗರಿಸ್ತೈತಿ ಹೆಂಗರಿಸ್ತೈತಿ ಶುಭವೂ ಯೋಗದಾಗ್ತೈತಿ ಯಾವುದಾರ ಎಲ್ಲ ಮಿಸ್ವಕರನ್ನು ಕೂಡ ಅರಿಯಂತರ ಧ್ಯಾನ ಮಾಡ್ಬೋದು ಓದೋದಿಲ್ಲ ಹಿಂಗಾಗಿ ನಾವು ಯಾವತ್ತೂ ಕೂಡ ಈಗ ನಿಮ್ಗೆ ಎಲ್ಲರಿಗೂ ಗೊತ್ತು ಏನು ರಸಗಿಲ್ಲ ರಸಗೊಲ್ಲ ಏನು ರಸಗೊಲ್ಲ ಹೆಂಗೆ ಮಾಡ್ತಾರ ಜಿಲೇಬಿ ಹೆಂಗೆ ಮಾಡ್ತಾರ ಜಲೇಬಿ ಮಾಡಿಸ್ಕೊಳ್ತಿಲ್ಲ ಜಿಲೇಬಿ ಮಾಡ್ತಾರಿಲ್ಲ ಸಕ್ರಿ ಸರ್ ಸಕ್ರಿ ಪಾಕ ಕೇಳ್ದಾರ ಅವ್ರು ಹೇಳ್ಕೊಂಡು ಜಿಲೇಬಿ ನೀ ಏನು ಜಿಲೇಬಿ ಮಾಡ್ತೀರಂತೆ ನಾ ಹೇಳಿದ್ರೆ ಒಂದು ಇಂಜೆಕ್ಷನ್ ತೊಗೊಂಡವ್ರು ಅದಕ್ಕೆ ತೂ ಕೊಡ್ತಾರ ಹಂಗಿಲ್ಲ ನೀನು ಜಿಲೇಬಿ ಹೆಂಗೆ ಮಾಡ್ತಾರ ನಿಮಗೂ ಗೊತ್ತಿಲ್ಲ ಹ್ಮ್ ಹಾಕಿ ಅರ್ಗೂ ಮಾಡ್ತಿಲ್ಲ ಚಕ್ರೆ ಚಕ್ರೆ ಹಿಂಗ್ ಮಾಡ್ತಾರ ಹಾ ಚಕ್ರೆಗೆ ಅದೆಲ್ಲ ಮಾರ್ಕ್ಬಿಡ್ತಾವ ಚಕ್ರೆಗೆ ಜಿಲೇಬಿಗೆ ಮಾರ್ತಿರಂಗಿಲ್ಲ ಹ್ಮ್ ಜಿಲೇಬಿಗೆ ನೈಸ್ ಇರ್ತೈತದ ಚಕ್ರೆ ಹೇಗಿರ್ತೈತದ ಅದ ಕರ್ಗಸೈತದ ಹೋಳು ಹೋಳಿರ್ತೈತದ ಅದಕ್ಕಿಲ್ಲ ಅದನ್ನ ಕಡಕನು ಮಾಡಿ ತಿಂತೀರಿ ನೀವು ಮೃದು ಮಾಡಿನೂ ತಿಂತೀರಿ ಈಗ ನೀವು ರಸಗಳ್ನ ಆಯ್ತಲ್ಲ ಆ ರಸಗಳು ತಿಂದರ್ಗ ಗೊತ್ತು ಅದಕ್ಕಿಲ್ಲ ಚಿಂತರ್ಗೆ ಗೊತ್ತು ಈ ರಸಗುಲ ಮಾಡೋದು ಕೇಳ್ತಾರೋ ಯಾರು ತಿಂತಂಗಿಲ್ಲ ರಸಗುಲು ಮಾಡೋ ಅಂತ ಹೇಳ್ತಾರನು ಹೇಳ್ತಾರೆ ರಸಗುಲಿಗೆ ತಿಂತಿಲ್ಲ ಅನುಭವನೇ ಇಲ್ಲ ಐತಿರಂಗೆ ಅನುಭವಿಲ್ಲ ರಸಗುಲ್ಲ ತಿಂದವ್ರಿಗೆ ಹಾಂ ಇದು ರಸಗುಲ್ಲ ಮಾಡಿ ಯಾರು ರಸಗಲ್ಲ ಮಾಡಿ ಈ ರಸಗುಲ್ಲ ರಸ ಗೊತ್ತಿರ್ತೈತಿ ಹಂಗೆ ನಿಮಗೆ ಧ್ಯಾನ ಮಾಡಿಲ್ಲ ಧ್ಯಾನ ಗೊತ್ತಿಲ್ಲ ಧ್ಯಾನ ಮಾಡಿದ್ರೆ ಗೊತ್ತಾಗ್ತೈತಿ ಇನ್ನೇನು ಮಾಡೋದು ಧ್ಯಾನ ಮಾಡ್ತೀವಿ ಯಾವಾಗ ರಸಗುಲ್ಲ ತಿಂದು ಧ್ಯಾನ ಮಾಡೋದು ರಸಗುಲದ ರಸ ಹೆಂಗ್ ಬರ್ತೈತಿ ಧ್ಯಾನದ ರಸ ಅವ್ರು ಗೊತ್ತಾಗ್ತೈತಿ ಅದೇ ಇದೆ ಅದಕ್ಕೆ ಇವ್ರು ಹೆಂಗಾರು ಜನ ಅವನ ತಿಂತಾರೆ ರಸಗುಲ ತಿನ್ನೋ ರಸ ರಸದಿಂದ ನಾವು ಕೂಡ ಧ್ಯಾನ ಮಾಡ್ಬೇಕಾದ್ರೆ ಅಲ್ಲಿನ ಕೆಲದಿಂದ ತಿಳ್ಕೊಂಡು ಧ್ಯಾನ ಮಾಡ್ತೀವಿ ಶರೀರ ಹೆಂಗೆ ಇರ್ತತಿತ್ತು ಅಂತಂದ್ರೆ ಅವ್ರದು ಸ್ವರ್ಣಮಯವಾಗಿರ್ತದೆ ಹೆಂಗಿರ್ತದೆ ಔದಾರಿಕವಾಗಿರ್ತದೆ ಅದಕ್ಕೆ ಎಲ್ಲರೂ ಕೂಡ ಅವ್ರು ಧ್ಯಾನ ಮಾಡ್ತಾರೆ ಧ್ಯಾನ ಮಾಡ್ಬೇಕಾದ್ರೆ ಯಾವುದು ವಿಕಾರಪರ ಇರೋದಿಲ್ಲ ಏನಿರೋದಿಲ್ಲ ಈಗಾಗಲೇ ಪಾನ ಇರೋದಿಲ್ಲ ಧ್ಯಾನ ಮಾಡ್ಬೇಕು ಬರಿ ಅರಿಯಂತರ ಕಾಣಬೇಕು ಬೇರೆ ಯಾರು ಕಾಣಬಾರದು ಒಮ್ಮೆ ಧ್ಯಾನ ಮಾಡಿದ್ಯಾ ಒಮ್ಮೆಲ್ಲ ಅರಿತರ ಕಂಡ ಒರ ಪರ್ಮ್ ಕಂಡ ಇವ ಎಲ್ಲ ಧ್ಯಾನ ಮಾಡೋದು ಯಾವಾರ್ನೇ ಇದು ನನ್ನ ನೋಡಿ ಧ್ಯಾನ ಮಾಡ್ತೀರ ಯಾವಾಗಲೇ ಸಾಧು ಪರಿಮಿತಿ ಆಚಾರ ಪರಿಪೇತಿ ಇವರೆಲ್ಲಾರನ್ನ ಅರಿಯಂತ ಪರಿಪೇತಿ ಮುಂದಿಟ್ಕೊಂಡು ಮಾಡೋದು ಯಾವ ಅನೇಯ ಇದು ಏನಿದ ಯಾವ ಸಮೋಷಣೆ ನೋಡಿ ಮಾಡೋದು ಯಾವಾರ್ನೇಯ ಹಾಗರ್ ಬಿಸಿ ನಿನ್ನ ಆತ್ಮೇಲೆ ಮಾಡ್ಕೋ ನೀನು ಶರೀರ ಬರ್ದು ಬಿಡು ನನ್ನೂ ಬರ್ದು ಬಿಡು ಬಿಡು ಬರ್ತಬಿಡು ಇನ್ನು ಇರೋದು ನಿಶ್ಚೈನ್ಯ ನೀನು ಗುರು ಆಗ್ತದೆ ನೀನು ಪರಮಾತ್ಮ ಆಗ್ತದೆ ತಿಳ್ತೈತಿ ನಿಮ್ಗೆಲ್ಲರಿಗೂ ನನ್ನ ಭಾಷೆ ತಿಳ್ತೈತಿ ಅರ್ಥ ಆಗ್ತೈತಿ ಎಲ್ಲ ಹೇಳ್ತೇನೆ ಇಲ್ಲ ಏನು ತಿಳಿತು ಹಾಂ ಧ್ಯಾನ ಮಾಡೋದು ತಿಳಿತು ಇನ್ನು ದ್ಯಾವದ ಬಗ್ಗೆ ಭಾಳಷ್ಟು ಹೇಳದೈತೆ ಸ್ಮರಣೆ ಮಾಡ್ಕೊಳ್ಳಿ ಹಾಂ ನಾವೆಲ್ಲ ಏನೇನು ಮಾಡಿರ್ತೀವಿ ದ್ಯಾವದೊಳಗೆ ನಿರಂತರವಾಗಿ ಚೆನ್ನಾಗಿ ಶುದ್ಧಾತ್ಮಕ ಚಿಂತನೆ ಮಾಡಿ ಮೂವರನ್ನು ತ್ಯಾಗ ಮಾಡಿ ಸಯೋಗ್ಯ ಕೇಳಿ ಅಯ್ಯೋ ಕೇಳಿ ಇವರು ನಿರಂತರ ಧ್ಯಾನ ಮಾಡ್ತಾರೋ ಸಯೋಗ್ಯ ಕೇಳಿ ಒಳಗೆ ಅರಿಹಂತರ ಇರ್ತಾರೋ ಅಯೋಗ್ಯ ಕೇಳಿ ಒಳಗೆ ಶ ಅವರೆಲ್ಲ ಥರಗಳ ಕ್ಷಯ ಮಾಡಿ ಅವರು ಸಿದ್ಧ ಭಗವಂತರಾಗ್ತಾರೋ ಸಿದ್ಧ ಭಗವಂತರನ್ನು ಚಿಂತನೆ ಮಾಡಿರಿ ಅದು ನಿಶ್ಚಯನೆಯಾ ಬರೋದಿಲ್ಲ ನಿಷೇಧ ನಿಷೇಧ ಪರಮಾತ್ಮದ ಬಗ್ಗೆ ಚಿಂತನೆ ಮಾಡೋದು ಅರಿಯಂತ್ರ ಬಗ್ಗೆ ಚಿಂತನೆ ಮಾಡೋದಕ್ಕೆ ಏನಾಗತ್ತೆ ಯವಾರನಯ ಅಂತ ಹೇಳ್ತಾರೆ ನಿಮ್ಗೆ ತಿಳಿಸಲಿಕ್ಕೆ ಹೇಳಿದೆ ಅಷ್ಟೇ ರಸಗುಲ ಎಲ್ಲರಿಗೂ ಹ್ಞೂ ರಸಗುಲ ಏನಾಗಸ ಅದು ಗೊತ್ತಿದ್ರೆ ರಸಗುಲ ಚಿಂತ ಗೊತ್ತಿಲ್ಲ ಅಂದ್ರೆ ರಸಗುಲ ಮಾಡಲು ಬರೋದಿಲ್ಲ ನಿತ್ಯ ಧ್ಯಾನ ಮಾಡಲು ಯೋಗ್ಯವಾದರೂ ಹರಿಯಂತರು ನಾಲ್ಕು ಗಾಂಧಿ ಕರ್ಮ ನಾಶ ಮಾಡಿದ್ರು ಅರಿವಂತರು ಹ್ಞೂ ಅನಂತ ಗುಣ ಅನಂತ ದರ್ಶನ ಪಡೆದುಕೊಂಡ ಜೀವದಲ್ಲಿರುವ ಅನುಜೀವಿ ಗುಣಗಳಿಗೆ ಪ್ರತಿ ಗಾತ ಗಾತಿಯನ್ನು ಉಂಟು ಮಾಡುವುದು ಗಾಂಧಿ ಕರ್ಮ ಸ್ವಲ್ಪ ಗುಣಗಳಿಗೆ ಅನುಜೀವಿ ಗುಣ ಎನ್ನುವರು ಎಂಟು ಕರ್ಮಗಳಲ್ಲಿ ಜ್ಞಾನವರ್ಣಿ ದರ್ಶನವರ್ಣಿ ಮೋನಿ ಅಂತ್ರಾಯ ಈ ನಾಲ್ಕು ಕರ್ಮಗಳನ್ನು ಗಾಂಧಿ ಕರ್ಮಗಳನ್ನು ಗೆದ್ದವರು ಜ್ಞಾನವರ್ಣಿ ಕರ್ಮದ ಕ್ಷಯದಿಂದ ಅನಂತ ಗುಣ ದರ್ಶನವರ್ಣಿ ಕರ್ಮದ ಕ್ಷಯದಿಂದ ಅನಂತ ದರ್ಶನ ಗುಣ ಮೋನಿ ಕರ್ಮದ ಕ್ಷಯದಿಂದ ಅನಂತ ಸುಖ ಅಂತ್ರಾಯ ಕರ್ಮದ ಕ್ಷಯದಿಂದ ಮೀರ್ಯ ಅದಕ್ಕಾಗಿ ನಾವೆಲ್ಲರೂ ಶರೀರದಲ್ಲಿ ಶರೀರ ಆಶ್ರೀತದೆ ಏನಿದೆ ನಾವ ಶರೀರ ಆಶ್ರೀತೆ ನಿಗೋದಿಂದ ಆಸರಿಯುತ್ತದೆ ನಿಗೋದು ರೈತಿದ್ದರು ಯಾರು ನಿಗೋದಿ ಜೀವ ರೈತಿದ್ದರು ಯಾರು ಹರಿ ಅವರಿಗೆ ಶರೀರ ಅವರು ಅನಂತ ನಿಗೋದಿ ಜೀವರು ಅವ್ರ ಕಡೆಗೆ ಇರೋದಿಲ್ಲ ಹಿಂಗಾಗಿ ಅವರ ಶರೀರ ಸ್ಫಟಿಕದಂತೆ ಶುದ್ಧವಾಗಿ ಸ್ವಚ್ಛವಾಗಿರುತ್ತದೆ ಧರ್ಮ ಉದಾರಕ್ಕೆ ಶರೀರ ಅಂತ ಹೇಳ್ತಾರೆ ಮೊದಲ ಮೂತ್ರಗಳನ್ನು ಗೆದ್ದೋರವರು ಅವರ ದೇಹ ಶುಭವಾಗಿರ್ತದೆ ಏನಾಗಿರುತ್ತದೆ ಅವರ ಶರೀರ ಸುಭವಾಗಿರ್ತದೆ ಅವ್ರ ಶರೀರದಲ್ಲಿ ಒಂದು ಕೂಡ ನಿಶಾನೆ ಇರುವುದಿಲ್ಲ ಎಲ್ಲ ಸುಂದರ ಯಾರು ನಾವು ಏನು ಬಡ್ಕೊಂಡ್ರು ಒಂದು ಹನಿ ನೀರು ಹಚ್ಕೊಂಡ್ರೆ ಹೋ ತೊಳೆ ಮುಖ್ಯ ತೊಳೆ ಅದಿಲ್ಲ ಎರಡು ತಾಸು ಬಡ್ಕೊಂಡಿರ್ತಾರೋ ಒಂದು ನಿಮಿಷದೇ ನೀರು ಹಚ್ಕೊಂಡ್ರೆ ಹೋಗ್ಬಿಡ್ತಾರೆ ಬೆವರು ಬಂತೇನರ ಬಂತಳು ಮೇಕಾಪ ಅದನ್ನ ಎಷ್ಟು ಹಚ್ಕೊಂಡು ಎಲ್ಲ ಬಡ್ಕೊಂಡ್ರು ಕೂಡ ನಮ್ಮ ಔದಾರಿಕ ಶರೀರ ಪರಮ ಉದಾರಕ್ಕೆ ಶರೀರಗಳು ನೈಶವಾಗಿರ್ತದೆ ತೀರ್ಥರು ಮಕಾನುಡಿದ್ರೆ ಹೋಗಿ ಹೋಗೋಕ್ಕಂಗೆ ಅವ್ರಂದ್ರೆ ಹೋದ್ರೆ ಮನೆ ಬರೋಕೆ ಬರೋಕ್ಕೆ ಆಗೋದಿಲ್ಲ ಸಮೋಷಣೆ ಹೋದ್ರೆ ಅದೇ ಕೂತ್ರಿಬೇಕು ಹೊಟ್ಟೆ ಇಸ್ಯೂ ಆಗೋದಿಲ್ಲ ನೀರಡಿಕೆ ಆಗೋದಿಲ್ಲ ಏನೂ ಆಗೋದಿಲ್ಲ ಎಲ್ಲೇ ಸಮೋಸೆಗಳಿಗೆ ಹೋದ್ರೆ ಯಾವ ರೋಗು ಬರೋದಿಲ್ಲ ಏನು ಬರೋದಿಲ್ಲ ಮಸ್ತ್ ಅನಿಸ್ತತಿ ಸಮೋಷ ತಲೆ ನೋವು ಹೊಟ್ಟೆ ನೋವು ಕಾಲು ನೋವು ಸೊಡ್ಡು ನೋವು ಏನು ಬರೋದಿಲ್ಲ ಎಲ್ಲೇ ಸಮೋಸೆಗಳ ಬ್ಯಾಲಾಗ್ಲೂ ಬರೋದಿಲ್ಲ ಅಗ್ನಿ ಕರ್ಮ ನಾಶ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅವ್ರ ಶರೀರ ಶುದ್ಧವಾಗಿರ್ತದೆ ಅದಕ್ಕಾಗಿ ಶುಭ ದೇಯ ಅಂತ ಹೇಳ್ತಾರೆ ಚಿಕ್ಕ ಸತ್ಗಿನಿ ಇರೋದಿಲ್ಲ ಶರೀರ ಮೇಲೆ ಒಂದು ಕಲಿ ಸತ್ಗಿನಿ ಇರೋದಿಲ್ಲ ಯಾರು ಶರೀರ ಒಂದು ದಿನನೂ ತಂದಿ ನೋಡ್ಕೊಳಂಗಿಲ್ಲ ಅವರು ಒಂದು ದಿನ ತಲೆ ಬಾಚ್ಕೊಳ್ಳೋದಿಲ್ಲ ಅವರು ಯಾರು ಹ ಒಂದು ದಿನ ಮುಖಾಂತಿಲ್ಲ ಅವರು ಹರಿ ಹಂತರು ಅಷ್ಟು ಸುಂದರವಾದಂತ ಶರೀರ ಈ ದುನಿಯಾದಾಗ ಯಾರಿಗೆ ರೈತಪ್ಪ ಅಂದ್ರೆ ಅವ್ರು ಯಾರು ಹರಿಹಂತರು ग न वा वा ह गमा म ય . ನಮ್ಗೆ ತೀರ್ಥಂಕರ ಭಕ್ತಿ ಮಾಡ್ರಿ ತೀರ್ಥಂಕರ ಸ್ಥಿತಿ ಹೇಳ್ರಿ ತೀರ್ಥಂಕರ ಗಂಧದ ಕಚ್ಕರಿ ತೀರ್ಥಂಕರ ಮಂಕರ ಜಪ ಮಾಡಿ ಅವ್ರನ್ನ ನೋಡ್ಕೊತ ಕುಂದ್ರಿ ಅವ್ರು ಹೊಡೋರನ್ನ ನನ್ನ ಬರಲಿ ಅಂದ್ರಿ ಎಲ್ಲ ಅಶುಭ ಕ್ರಿಯೆಗಳು ನಾಶ ಆಗಿಬಿಡುತ್ತಾ ಅರಿ ಅಂತ ಭಗವಂತ ಹದಿನೆಂಟು ದೋಷದ ರೈತರಾಗಿರ್ತಾರೆ ಏನಾಗಿರ್ತಾರ ಯಾವಾಗ ಪರಮ ಹೋದ ದೋಷ ಕರ್ಮದಕ್ಕೆ ಶರೀರ ಬರ್ತೈತಿ ಅವಾಗ ಹದಿನೆಂಟು ದೋಷಗಳು ಇರೋದಿಲ್ಲ ತೀರ್ಥಂಕರಿಗಿರಣಿಕೆ ಆಗೋದಿಲ್ಲ ತೀರ್ಥಕರಿಗ ಹಕ್ಕು ಆಗೋದಿಲ್ಲ ತೀರ್ಥಕರಿಗಾಗಿ ಭಯ ಇರೋದಿಲ್ಲ ತೀರ್ಥಕರಿಗಾಗಿ ರಾಗಿ ಇರೋದಿಲ್ಲ ತೀರ್ಥಕರಿಗ ದ್ವೇಷ ಇರೋದಿಲ್ಲ ತೀರ್ಥಕರಿಗೆ ಚಾರಿತ್ರಭೂನಿ ದರ್ಶನ ಭೂಮಿ ಇರೋದಿಲ್ಲ ತೀರ್ಥಂಕರಿಗೆ ಯಾವುದೇ ಪ್ರಕಾರ ಚಿಂತೆ ಇರೋದಿಲ್ಲ ತೀರ್ಥಂಕರಿಗೆ ಯಾವುದೇ ಪ್ರಕಾರ ರೋಗ ಇರೋದಿಲ್ಲ ತೀರ್ಥಕರಿ ತೀರ್ಥಕರಿಗೆ ಯಾವಾಗಲೂ ಮುಪ್ಪಾಗೋದಿಲ್ಲ ಮುದುಕು ಆಗೋದಿಲ್ಲ ಹಲ್ಲು ಬೀಳೋದಿಲ್ಲ ಶರೀರ ಜೀರ್ಣ

ಮಗ ರೈತ ರತಿ ವಿಸ್ಮಯ ಜನನ ಮರಣ ಸಂಕಟ ಇವೆ ಎಲ್ಲ ಹದಿನೆಂಟು ದೋಷ ಎಷ್ಟು ದೋಷ ಅದ್ರೆಂಟು ದೋಷಗಳನ್ನು ತ್ಯಾಗ ಮಾಡಿರ್ತಾರೋ ಅವ್ರಿಗೆ ಅರಿಯಂತ ಭಗವಂತರ ಅಂತ ಹೇಳ್ತೇವೆ ಅರಿಯಂತರ ಶುದ್ಧ ಆತ್ಮರು ಅಂತ ಹೇಳ್ತೇವೆ ಅವ್ನ ಯಾವಾಗಲೂ ಕೂಡ ನಾವು ಏನ್ ಮಾಡ್ಬೇಕು ಪೂಜಾ ಮಾಡಬೇಕು ಸ್ತುತಿ ಮಾಡಬೇಕು ವಂದನೆ ಮಾಡಬೇಕು ಜಪ ಮಾಡಬೇಕು ಹ ನಾವು ಅರ್ಹನ ಆಗ್ಬೇಕು ಅರ್ಹನ ಅರ್ಹನ ಅದಲ್ಲ ಹಾಂ ಎಲ್ಲ ಕರ್ಮಗಳನ್ನು ನಾಶ ಮಾಡಬೇಕು ಅಲ್ಲಿ ಅಂದ್ರೆ ಏನು ಎಂಟು ಕರ್ಮಗಳನ್ನ ನಾಶ ಮಾಡಬೇಕು ಅದಕ್ಕಾಗಿ ಅವ್ರನ್ನ ನೋಡ್ಕೋಂತ ಇರಬೇಕು ಅದರಿಂದ ಒಂದು ನೂರು ಮಂದಿ ಹಿಂದ್ರುಗಳು ತೀರ್ಥೀರ್ಣ ಪೂಜೆ ಮಾಡ್ತಾರ ಜಿಂಡರು ಜಿಂಡರು ಅಂದ್ರೆ ಏನು ಕರ್ಮ ಶತ್ರುಗಳನ್ನ ಜಯಿಸಿದವರು ಎಂಟು ಕರ್ಮಗಳನ್ನು ಚೂರು ಚೂರು ಮಾಡಿದವರು ಎಲ್ಲಾ ಕರ್ಮಗಳನ್ನ ಸಂವಾದ ಮಾಡಿದ್ರು ಎಲ್ಲಾ ಕರ್ಮಗಳನ್ನು ಅಲ್ಲಿ ಬಿ ಹಿಡ್ದಂಗೆ ನೀವು ಅಲ್ಲಿ ವ್ಯಕ್ತಿ ಹಿಟ್ಟದ್ ಗೊತ್ತೈತಿ ಕರ್ಮ ಹಿಂಡದ್ ಗೊತ್ತೈತಿ ಕರ್ಮ ಯಾವುದು ಅದು ಧ್ಯಾನ ಮಾಡುವ ಥರ ಅವನು ಹಿಂಡಬೇಕು ಈ ಥರ ರಾಗ ದೇಶ ಮೂಮ ದೋಷ ರೈತರು ಸರ್ವಜ್ಞ ಭೂತ ಭವಿಷ್ಯತ್ತು ವರ್ತಮಾನ ಕಾಲದಲ್ಲಿ ಸಕಲ ಚಾರಿತ್ರವನ್ನು ಪ್ರಾಪ್ತಿ ಮಾಡಬೇಕು ಯಥಾಖಾತ ಚಾರಿತ್ರವನ್ನು ಪ್ರಾಪ್ತಿ ಮಾಡಿಕೊಂಡವರು ಅವರಿಗೆ ತೀರ್ಥಾಂಕರ ಆ ತೀರ್ಥಾಂಕರರು ಯಾವಾಗಲೂ ಕೂಡ ಚತುರ್ಥಿಗಳನ್ನು ಹೊಂದಿದ್ದವು ಜಾತಿ ಕ್ರಮ ನಾಶ ಮಾಡಿಕೊಂಡು ಸಮಾವಸನದಲ್ಲಿ ವಿರಾಜಮಾನರಾಗಿದ್ದರು ಜೀವಿಗಳಿಗೆ ಹಿತಕ್ಕಾಗಿ ಧರ್ಮೋಪದೇಶವನ್ನು ಮಾಡೋರು ಏನು ಮಾಡ್ತಾರವರು ನೋಡಿ ನೀವು ಎಲ್ಲರೂ ಎಷ್ಟು ಧರ್ಮದ ಉಪದೇಶಗಳಾಗ್ಬಿಡ್ತೀರಿ ಎಷ್ಟು ಖುಷಿ ಆಗ್ತೈತಿ ಧರ್ಮದ ಉಪದೇಶ ಕೇಳಿದ್ರೆ ಅಧರ್ಮ ದೂರ ಆಗ್ತೈತಿ ಇಲ್ಲ ಅಂದ್ರೆ ಸಂಸಾರ ತಟ್ಕೊಂಡ್ಬಿಡ್ತೈತಿ ಸಂಸಾರ ಬಿಡ್ತೈತಿ ಸಂಸಾರ ಕರ್ಮೇ ಆಗ್ತೈತಿ ಬಂದರದೊಳಗೆ ಸಿಕ್ಕೊಂಬಿಡ್ತೀವಿ ಸಿಕ್ಕೊಂಬಿಡ್ತೇವೆ ಕಬ್ಬಿಣದೊಳಗೆ ಕೈ ಸಿಕ್ಕೊಂದ್ರೆ ಬಟ್ಟೆ ಕತ್ತರಿಸಿ ಹೋಗ್ತತಿ ಹಾಗೆ ಬೂಲಿ ಸಿಕ್ಕೊಂಡ್ಬಿಟ್ರೆ ಪೂರ ಶರೀರ ಏನಾಗ್ತೈತಿ ನಷ್ಟ ಆಗಿ ಬಿಡ್ತೈತಿ ಮೌಲ್ಯ ಕರ್ಮ ಬಹಳ ಇದು ಅದಕ್ಕೆ ಯಾವತ್ತದಕ್ಕೂ ಉಪದೇಶ ಕೇಳಬೇಕು ಎದುರು ಉಪದೇಶ ಕೇಳಬೇಕು ತೀರ್ಥಕರು ಉಪದೇಶ ಕೇಳಕ್ಕೆ ಹನ್ನೆರಡು ಶವ ಇರ್ತದೆ ಎಲ್ಲಾರು ಬಂದು ಅದರೊಳಗೆ ಸಮೋಚರಣಕ್ಕೆ ಬರ್ತಾರೆ ಹ್ಮ್ ಜನ್ಮ ದೀಕ್ಷಾ ಕಲ್ಯಾಣ ಐದು ಕಲ್ಯಾಣಗಳನ್ನ ತೀರ್ಥಕರಿಗೆ ಆಗ್ತೈತಿ ತೀರ್ಥಕರರು ಯಾವತ್ತೂ ಕಲಾಹಾರ ಬಿಡ್ತಾರೆ ಇಲ್ಲ ಕವಲಾಹಾರ ರೈತರು ಅವರು ತೀರ್ಥಂಕರರು ಹ್ಞೂ ಬರತೈತ ಬರತಾ ಇರೋ ಕ್ಷೇತ್ರದಲ್ಲಿ ಮೂರು ಕಾಲದೊಳಗ ಚತುರ್ಥ ಕಾಲದೊಳಗೆ ಅವರು ಉಡುಹಾಸನ ಪಡೆ ಕಾಲದೊಳಗ ಮೂರನೇ ಕಾಲದ ಕೊನೆಯ ಭಾಗದಲ್ಲಿ ತೀರ್ಥಂಕರು ಇಪ್ಪತ್ನಾಲ್ಕು ಮಂದಿ ಹುಟ್ಟಿರುತ್ತಾರೆ ಇಪ್ಪತ್ತು ನಾಲ್ಕು ಮಂದಿ ಜನನ ಆಗಿರುತ್ತದೆ ಅದಕ್ಕಾಗಿ ಇಪ್ಪತ್ನಾಲ್ಕು ತೀರ್ಥಂಕರರು ಧರ್ಮಭೂಮಿಯಲ್ಲೇ ಜನನಾಗ್ತತಿ ಇನ್ನು ಉಳಿದ ಕ್ಷೇತ್ರದಲ್ಲಿ ಜನರಾಗೋದ್ರೆ ಎಷ್ಟು ಪುಣ್ಯ ಮಾಡಿ ನೀವು ಪಂಚಮ ಕಾಲದೊಳಗಾದರೂ ಈ ಕಾಲ ತಪ್ಪಿದ್ರೆ ನಿಮಗೆ ಈ ಮತ್ತೆ ಮುಂದೆ ಚತುರ್ಥ ಕಾಲದಲ್ಲಿ ಸಿಕ್ತಿದ್ದೀರಲ್ಲ ಲಗುನ ಹೀಗಾಗಿ ನೀವು ಪಂಚಮ ಕಾಲದಲ್ಲಿ ಹುಟ್ಟಿದ್ರೆ ಪರವಾಗಿಲ್ಲ ನಾವೇನು ಮಾಡಬೇಕು ತೀರ್ಥಂಕರು ಧರ್ಮೋಪದೇಶವನ್ನ ಸತತವಾಗಿ ಕೇಳಬೇಕು ತೀರ್ಥಂಕರಿಗೆ ಪಂಚ ಕಲ್ಯಾಣಗಳಾಗುತ್ತವೆ ಕೇವಲ ಕಲ್ಯಾಣ ಮಾತ್ರ ಆಗುತ್ತದೆ ತೀರ್ಥಂಕರ ಸಮಾಚರಣದಲ್ಲಿ ಕೇವಲಿಗಳು ದಂಧಕೋಟೆಯಲ್ಲಿ ಯುರಾಜಮಾನರಾಗಿರ್ತಾರೆ ಎಲ್ಲ ತೀರ್ಥಕರರು ಕೂಡ ಉಪದೇಶ ಮಾಡ್ತಾರೆ ಕೇವಲಿ ಕೇವಲಿಗಳು ಉಪದೇಶ ಮಾಡುತ್ತಾರೆ ತೀರ್ಥಾಂತ್ರೆಗೆ ಲಾಂಛಣ ಇರುತ್ತದೆ ಏನಿರುತ್ತದೆ ಇಲ್ಲಿ ಆಗಿ ಅಂತ ಹಣವನ್ನು ದ್ರವ್ಯ ಸಂಗ್ರಹ ಇದು ಈ ಸಣ್ಣ ಮಕ್ಕಳಿಗೆ ತಿಳಿಸುವಂಥ ಪಾಠ ಇದು ಇದನ್ನು ಎಲ್ಲ ಕಡೆ ಮಧ್ಯಪ್ರದೇಶ ರಾಜಸ್ಥಾನ ಆ ಕಡೆ ಎಲ್ಲ ಇದರ ಪಾಠ ಮಾಡ್ತಾರೆ ಎಂಟು ವರ್ಷದಿಂದ ಮಕ್ಕಳಿಗೆ ಇಟ್ಕೊಂಡು ಇದನ್ನೆಲ್ಲ ಕಂಟೆಸ್ಟ್ ಮಾಡಿಸ್ತಾರೆ ಅಂಥ ಚೆನ್ನಾಗಿ ಭಾಳ ಚೆನ್ನಾಗಿ ಗ್ರಂಥ ಇದೆ ಇದು ಎಷ್ಟು ಮಂದಿ ಹುಲಿಗಳದಲ್ಲ ಎಲ್ಲ ಹುಲಿಗಳು ಇದನ್ನು ಪಾಠ ಮಾಡಿಸ್ತಾರೆ ಮಕ್ಕಳಿಗೆಲ್ಲ ಅದಕ್ಕಾಗಿ ನೀವು ಏನು ಮಾಡ್ಬೇಕಿದ್ನ ಈ ದ್ರವ್ಯ ಸಂಗ್ರಹಗಳನ್ನು ವಿಶೇಷವಾಗಿ ಮಕ್ಕಳಿಗೆ ತಿಳಿಸ್ಕೊಡಿ ಎಲ್ಲ ತಿರುಪತ್ವ ಏನು ಮಾಡ್ತಾರೋ ಲಾಂಛನಗಳು ಇರ್ತಾವ ಲಾಂಛನ ಎಡಗಾಲಗಿರ್ತಾವೆ ಬರಗಾಲಗಿರ್ತಾವೆ ಬರಗಾಲದಲ್ಲಿರಲ್ಲ ಬರಗಾಲದ ಹೆಬ್ಬಟ್ಟಿನೇ ಎಲ್ಲಿರ್ತಾವೆ ಹಾಂ ಲಾಂಛನಗಳು ಇರ್ತವೆ ಅವ ಆ ಲಾಂಛನ ನೋಡಿ ಏನು ಮಾಡೋದು ಇಲ್ಲಿ ನೋಡಿ ಅಂತ ಹೇಳೋದು ಅಲ್ಲಿ ನೋಡಿ ಕೊಟ್ಟಿ ಶಾಂತಿ ಅಂತ ಹೇಳೋದು ಅಲ್ಲಿ ನೋಡಿ ಕಬುರೂ ನೋಡಿ ಪ್ರಭಾ ಅಂತ ಹೇಳೋದು ಮತ್ತೊಂದು ಮೂರ್ತಿ ನೋಡಿ ಮಾವೀರ ಭಗವಂತ ಅಂತ ಹೇಳೋದು ಶಿವವನ್ನು ನೋಡಿ ಲಾಂಛನ ನೋಡಿದಾಗ ಏನಾಗ್ತೈತಿ ಅಂತ ಕಾಣ್ತಾರೆ ಹಾಗೆ ಯಕ್ಷಿ ಯಕ್ಷಣಿಯರು ಕೇವಲ ಅಲಿಹಂತರಿಗೆ ಮಾತ್ರ ಇರ್ತಾರೆ ಇನ್ನೊಳರಿಗೆ ಆಗಿ ಇರುವುದಿಲ್ಲ ಅವರು ಎಲ್ಲಿಗೆ ಬರೋದಿಲ್ಲ ಅಷ್ಟೇ ತೀರ್ಥಂಕರ ಮಾತಿ ಎಷ್ಟು ಮಂದಿರ್ತಾರೋ ಹಾ ಅವರು ಇಪ್ಪತ್ನಾಲ್ಕು ಮಂದಿ ಮಾತುಗಳು ಇರ್ತಾರೆ ಇಪ್ಪತ್ನಾಲ್ಕು ಮಂದಿ ತೀರ್ಥಕರಿಗೆ ಅವ್ರಿಗೆ ಸಪುನಗಳು ಹದಿನಾರು ಇರ್ತವೆ ನಿನಗೆ ಎಂಟು ಬಿದ್ದು ನಿನ್ಗೆ ನಾಲ್ಕು ಬಿದ್ದು ನಿನಗೆ ಐದು ಬಿದ್ದು ನಿನಗೆ ಒಂಬತ್ತು ಬಿದ್ದು ನಿನಗೆ ಇಪ್ಪತ್ತೈದು ಬಿದ್ದು ನಿನಗೆ ಹದಿನೇಳು ಬಿದ್ದು ಹಿಂಗೆ ಇರೋದಿಲ್ಲ ಎಷ್ಟು ಇರ್ತಾವಲ್ಲ ಹೊತ್ತು ಕಾಣೋದನ್ನೇ ಇಲ್ಲ ನೋಡ್ರಿ ಎಲ್ಲಾ ತೀರ್ಥಂಕರ ಮಕ್ಕಳಾಗಿ ಹುಟ್ಟಬೇಕಂದ್ರ ತಾಯಿಗೆ ಹದಿನಾರು ಸ್ವಪ್ನ ಒಳಗೆ ಬಿದ್ದರೆ ಮಾತ್ರ ಅವ್ರ ತೀರ್ಥಂಕರ ಜನರು ನಾನು ಈಗ ಹುಟ್ಟಿ ಬಂದಿನಿ ನಾ ಇಪ್ಪತ್ತೈದು ತೀರ್ಥಂಕರದಿ ನಾ ಇಪ್ಪತ್ತಾರ ತೀರ್ಥಂಕರದಿ ನಾನು ಈಗ ನಾನು ಪಂಚಮ ಕಾಲದ ಹುಟ್ಟೀನಿ ಇಲ್ಲ ಪಂಚಮ ಕಾಲದ ತೀರ್ಥಂಕರ ಹುಟ್ಟೋದನ್ನೇ ಇಲ್ಲ ಅವ್ರ ಪಂಚಮ ಕಾಲದ ತೀರ್ಥಂಕರ ಹುಟ್ಟಿದ್ರೆ ಇವತ್ತು ನಾವು ಜನಮಂದಿರನ ಕಟ್ಟಿಸ್ತಿದ್ದಿಲ್ಲ ಅದೇ ತೀರ್ಥಂಕರನ್ನ ಪೂಜೆ ಮಾಡ್ತಿದ್ದೇವೆ ಹಾ ಇಪ್ಪತ್ತೆಂಟನೇ ತೀರ್ಥಂಕರ ಇದ್ದಿದ್ರೆ ಶಿಂಗೋಸಿಡಿರ್ತಿತ್ತು ನಾವೆಲ್ಲರೂ ಕೂಡ ಕೋಟ್ಯಾಂತ್ರ ಜನ ಇವತ್ತು ಆತ್ಮಕಲ್ಯಾಣ ಮಾಡ್ಕೊಂತಿತ್ತು ಅದಕ್ಕಾಗಿ ಇಪ್ಪತ್ನಾಲ್ಕನೇ ತೀರ್ಥಂಕರ ಬಿಟ್ಟು ಇಪ್ಪತ್ತೆಂಟನೇ ತೀರ್ಥಂಕರ ಇಲ್ಲವೇ ಇಲ್ಲ ಅವಂದ್ರೆ ಯಾಕಿಲ್ಲ ನಿಯಮ ಚತುರ್ಥ ಕಾಲದಲ್ಲೇ ಜನ ಆಗುತ್ತೆ ಹಿಂಗಾಗಿ ತೀರ್ಥಂಕರು ನಮ್ಮ ಕನಸು ಮನಸ್ಸಿನೊಳಗೆ ಇಪ್ಪತ್ತೈದನೇ ತೀರ್ಥಂಕರ ಇಲ್ಲ ಅದಕ್ಕಾಗಿ ನಾವು ಏನು ಮಾಡಬೇಕು ಮುನಿಗಳು ಇರ್ತಾರೆ ಪಂಚಮ ಅಂತಿಮ ಸಮೇತ ಕಾಲಿಕ ಮಾತಾ ಇರ್ತಾರೆ ಚತುರ್ ಸಂದ್ರಿ ಇರ್ತೈತಿ ಅಂತ ಹೇಳಿ ಸಭೆ ಸಾರದೊಳಗೆ ಹಷ್ಟಪಡದೊಳಗೆ ಮೋಲಾಚಾರದೊಳಗೆ ಉಲ್ಲೇಖ ಮಾಡಿದ್ರೆ ಅಯ್ಯೋ ಎಲ್ಲ ತೀರ್ಥಂಕರರು ಅಯೋಧ್ಯೆಯಲ್ಲಿ ಮತ್ತು ಶ್ರೀ ಸಂಗೀತ ಶಿಖರಲ್ಲಿ ಅವ್ರು ಹೋಗ್ಬೇಕಾಗಿತ್ತು ಹುಂದವರು ಶಿರ್ಪಡೆ ಕಾಲದಿಂದ ಬೇರೆ ಬೇರೆ ಕ್ಷೇತ್ರದಲ್ಲಿ ಹುಟ್ಟಿದ್ರು ಬೇರೆ ಬೇರೆ ಕ್ಷೇತ್ರದಿಂದ ಹುಟ್ಟಿಸೋದ್ರು ಹ್ಮ್ ಇವಾಗ ತೀರ್ಥದಲ್ಲಿ ದೊಡ್ಡದವರು ಇರುತ್ತಾರೆ ಆದರೂ ಕೂಡ ಅರಿಹೊಂದ್ರಿಗೆ ದೊಡ್ಡದವರಿಲ್ಲ ಇದು ಹುಂಡಾವ ಸರ್ಪಿಡಿ ಕಾಲ ಯಾವಿಗೆ ಹುಂಡಾವ ಸರ್ಪಿಡಿ ಕಾಲ ಇನ್ನು ಅರಿತು ಪರಿಷ್ಠಿಗಳು ಚಿಂತನ ಮನನ ಧ್ಯಾನ ರೂಪಸ್ಥ ಧ್ಯಾನ ಅಂತ ರೂಪಸ್ಥದ್ಯಾನ ಏನಂತನಕ ರೂಪಸ್ಥ ಧ್ಯಾನ ಜನ್ಮದ ಹತ್ತು ಅತಿಥಿಗಳು ದೇವಕೃತ ಅತಿಥಿಗಳು ಹತ್ತು ಕೇವಲ ಜ್ವಾನದ ಅತಿಥಿಗಳು ಪ್ರಾಪ್ತಿಹಾರಗಳು ಎಂಟು ಅನಂತ ಚತುಶಿಗಳು ನಾ ನಾಲ್ಕು ಒಟ್ಟ ಪದ ಜನರು ನಾಲ್ವತ್ತಾರು ನೋಡಿ ತೀರ್ಥಂಥ ನಿಮಗೆ ಬೆವರು ಬರೋದಿಲ್ಲ ಮಲಮೂತ್ರ ಇರೋದಿಲ್ಲ ಅವರ ಶರೀರದಾಗ ಹಾಡಿನಂಥ ರಕ್ತ ಇರ್ತದೆ ಅವ್ರಿಗೆ ಗೊತ್ತಿಲ್ಲ ಸರ್ ನಾರಾಚ ಸರಣಿ ಇರ್ತದೆ ಸಮಸ್ಯೆಗಳ ಸಂಸ್ಥಾನ ಸಂಸ್ಥಾನ ಇರ್ತದೆ ಅತ್ಯಂತ ಸ್ವರೂಪ ಇರ್ತಾರೋ ಸುಗಂಧಮಯ ಶರೀರ ಇರ್ತೈತಿ ದುರ್ಗಂಧಮಯ ಅವ್ರ ಶರೀರದಾಗ ಯೋ ಬರೀ ಸುಗಂಧ ಸಾವಿರದ ಎಂಟು ಅವ್ರಿಗೆ ಸಾವಿರದ ಎಂಟು ಲಕ್ಷಗಳು ಇರ್ತವು ಪ್ರಮಿತ ಶಕ್ತಿ ಹಿತಮಿತವಾದ ಮಾತಿರ್ತದೆ ಇರ್ತದೆ ಅಂತಿಮ ಭಾಷ್ಯ ಸರ್ವ ಜೈನ ಮೈತ್ರಿ ಸರ್ವ ಋತು ಬಲ ದರ್ಪಣ ಹೀಗಾಗಿ ಅವರಿಗೆ ಮಂದ ಮಂದ ಸುಗಂಧ ವಾಯು ಸರ್ವ ಜೀವಾನಂದ ಉತ್ಪಾದಕ ಭಾಗ ಭೂಭಾಗ ಸುಗಂಧ ಜಲವೃಷ್ಟಿ ಪದಕಲ ಕಮಲ ರಚನೆ ಫಲಬಲ ನಂಬರ ವೃಕ್ಷ ನಿರ್ಮಲ ನಿರ್ಮಲ ಆಕಾಶ ದೇವಾಗಮನ ಯಾರು ಯಾರಿರ್ತ ಅಷ್ಟ ಅಷ್ಟಮಂಗಲ ದ್ರವ್ಯಗಳೋ ಇವರಿಗೆ ಹದಿನಾಲ್ಕು ದೇವ ಅತಿಶ್ಯಗಳು ಕೇವಲ ಕೇವರಿಗೆ ಯಾರ ಅತಿಶ್ಯಗಳು ಅವರಿಗೆ ಗವ್ಯ ಚತುಷ್ಠೆಯ ಭೂಮಿ ಎಲ್ಲ ಕಡೆಯವರಿಗೆ ಸುಖದಿತ್ತು ನೋಡೋಣ ಮನೇಲೆ ಹೋಗ್ತಾ ಇದೆ ನಿಮಗೆ ಸಾಥ್ ಕೊಡ್ತಾ ಇದೆ ಹೋಗೋದಿಲ್ಲ ಬರ್ಗಾತಿಲ್ಲ ಆಕಾಶ ಬಿತ್ತು ಆಕಾಶದಲ್ಲಿ ಚಂಚರಿಸುವುದು ಪ್ರಾಣಿಗಾತ ನಿವಾರಕ ಪ್ರಾಣಿ ಹಿಂಸೆ ಆಗದೇ ಇರುವುದು ನಿಹಾರತ್ವ ಜಂಗಲಿಗೆ ಕಾಡಿಗೆ ಹೋಗೋದಿಲ್ಲ ಆಹಾರ ತೆಗೆದುಕೊಳ್ಳೋದಿಲ್ಲ ಜಂಗಲೇ ಬರೋದಿಲ್ಲ ಹೋಗೋದಿಲ್ಲ ನಿರುಪಸರ್ಗ ಉಪಸರ್ಗ ಇರುವುದಿಲ್ಲ ಚತುರ್ಮುಖ ನಾಲ್ಕು ಕಡೆ ಮಾನಸ್ತಂಭ ಕಡೆ ಕಾಣ್ತಾ ಇದೇ ಅಲ್ಲಿ ಹಿಡಿಯೋ ಸರ್ವ ವಿದ್ಯಾ ಅಧಿಪತಿ ಎಲ್ಲ ವಿದ್ಯೆಗಳನ್ನು ತಿಳಿದವರು ನೆರಳು ಬೀಳದೆ ಇರುವುದು ರಪ್ಪಿ ಕೂಡ ಹ್ಮ್ ಇರುವುದು ದಂತ ನಂತ ಕೇಸುಗಳು ಬೆಳೆದೇ ಇರುವುದು ಹ್ಮ್ ಇವು ಎರಡು ಚವರ ಜ್ಞಾನದ ಅತಿಶಯಗಳು ಅಶೋಕ ವೃಕ್ಷ ಸುರಂಗಿ ದಿವ್ಯ ಧ್ವನಿ ಸಿಂಹಾಸನ ಭಾವಂಡಲ ಗುಬಿಂಗಿ ಅವರಿಗೆ ಅತಿಶಯ ಗುಣದಿಂದ ಪ್ರಾಪ್ತಿ ಪ್ರಾಪ್ತಿಯಾಗಿರ್ತಾರೆ ಅನಂತ ಜ್ಞಾನ ಅನಂತ ದರ್ಶನ ಅನಂತ ಶುಖ ನಾಲ್ವತ್ತಾರು ಮೂಲ ಗುಣಗಳು ಈ ದ್ರವ್ಯ ಶರದಲ್ಲಿ ಇದನ್ನು ಪ್ರಸ್ತಾವನೆ ಮಾಡ್ಯಾರ ಆ ಬಗ್ಗೆ ಇನ್ನು ಶಿದು ಹೆಂಗಿರ್ತಾರೆ ನೋಡೋಣ ಹ್ಮ್ ನಿಟ್ಟಿಟ್ಟ ಕಮ್ಮನೇ